ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಮನೆ ದೋಸೆ ತೂತೆ ಅಂತೆ. ಒಂದು ಮನೆ ಅಂದಮೇಲೆ ಸಾವಿರ ಸಮಸ್ಯೆಗಳು ಬರುತ್ತೆ ಹೋಗುತ್ತೆ ನಿಜ, ಆದರೆ ಯಾವುದೂ ಪರ್ಮನೆಂಟ್ ಅಲ್ಲ. ನಾವು ಯಾರ್ದನ್ನು ಮನ್ಸಾಗಿಟ್ಕೊಂಡು ನಮ್ಮ ಸಂಸಾರವನ್ನು ನಾವು ಹಾಳು ಮಾಡ್ಕೋತಾ ಹೋಗಲ್ಲ. ನಮ್ಮ ಮನೆಯವರು ನಮಗೇನಾದರೂ ಇರ್ಸು ಮುರ್ಸು ಅಂತ ಕೆಲಸ ಮಾಡಿದ್ರು ಕೂಡ, ನಮ್ಮ ಮನಸ್ಸು ಒಡೆಯೋ ಕೆಲಸ ಮಾಡಿದ್ರು ಕೂಡ ನಾವು ಅದನ್ನು ಸವರ್ಸ್ಕೊಂಡು ಹೋಗ್ತೀವಿ. ಆದರೆ ಯಾವತ್ತೂ ಒಂದು ಸಂಬಂಧ ಸರಿ ಹೋಗದೆ ಇರೋಂತಹ ಸಂಬಂಧ ಯಾವಾಗಲೂ ಪದೇ ಪದೇ ಕಿರಿಕಿರಿ ಆಗ್ತಾ ಇರೋದು ಹೆಚ್ಚಾಗಿ ಅಂತ ಹೇಳಿದ್ರೆ ಅತ್ತೆ ಸೊಸೆ ಜಗಳ. ಇದು ಈಗ ಅಲ್ಲ, ಎಷ್ಟೋ ವರ್ಷದಿಂದ ಅತ್ತೆ ಸೊಸೆ ಜಗಳ ಆಗ್ತಾ ಇದೆ. ಆದರೆ ಒಂದು ದುರಾದೃಷ್ಟ ಏನಪ್ಪಾ ಅಂತ ಹೇಳಿದ್ರೆ, ಈಗಿನ ಜನ್ರೇಷನಲ್ಲಿ ಹೈಯೆಸ್ಟ್ ಡಿವೋರ್ಸ್ ಕೇಸಸ್ ಯಾಕಪ್ಪ ಬರ್ತಾ ಇದೆ ಅಂತ ಹೇಳಿದ್ರೆ ಪೇರೆಂಟ್ಸ್ ಇಂಟರ್ಫಿಯರೆನ್ಸಿಂದ ಅಂತ ಹೇಳಿದ್ರೆ ಅತ್ತೆ ಮಾವನ ಇಂಟರ್ಫಿಯರೆನ್ಸಿಂದ ಎಷ್ಟೋ ಸಂಸಾರಗಳು ಒಡೆದು ಹೋಗ್ತಾ ಇದೆ. ನಮ್ಮ ಎಮೋಷನ್ಸ್ ಒಂದು ನದಿ ಥರ, ಯಾವಾಗ ಅದನ್ನು ನಾವು ತಡೆಗಟ್ತೀವೋ ಬಿಟ್ಟ ಕೂಡಲೇ ಜೋರಾಗಿ ಬರುತ್ತೆ. ಈಗ ಒಂದು ಪೈಪಲ್ಲಿ ನೀರು ಹೋಗ್ತಾ ಇದ್ರೆ ಅದನ್ನು ತಡೀರಿ, ಬಿಟ್ಟಾಗ ಏನಾಗುತ್ತೆ, ಫೋರ್ಸ್ಫುಲಿ ಬರುತ್ತೆ. ಹಾಗೆ ನಮ್ಮ ಆ್ಯಂಗರ್ ಕೂಡ ನಾವು ಯಾವಾಗ ಸಪ್ರೆಸ್ ಮಾಡ್ತಾ ಹೋಗ್ತೀವೋ ಒಂದು ಯಾವ್ದಾದ್ರು ಒಂದು ಮೆಂಟಲ್ ಡಿಸಾರ್ಡರ್ ಆಗುತ್ತೆ. ಇಲ್ಲಂತ ಹೇಳಿದ್ರೆ ಯಾವಾಗ ನಮ್ಗೆ ಸಿಟ್ಟು ಬಂದಾಗ ಆವಾಗ ತಡಿಲಿಕ್ಕೆ ಆಗಲ್ಲ. ಹೇಳ್ತಾರಲ್ವಾ, ಏ ಅವ್ ನೋಡು ಅವನ ಕೋಪ ಬರ ಬರಲ್ಲ ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇರ್ಬೇಡ, ಅವ್ನಿಗೆ ಯಾವಾಗ ಕೋಪ ಬರೋದು ನಿನ್ಗೆ ಗೊತ್ತಾಗಲ್ಲ ಅಂತ ಹೇಳ್ತಾ ಇರ್ತಾರಲ್ವಾ. ಹಾಗೆ ನಿಮ್ಮ ಎಮೋಷನ್ಸನ್ನು ನೀವು ಸ್ನಪ್ ಮಾಡ್ಲಿಕ್ಕೆ ಹೋಗಬೇಡಿ. ಅದ್ರ ಬದಲಾಗಿ ನೀವು ರಿಯಾಕ್ಟ್ ಮಾಡ್ದಂಗೂ ಇರುತ್ತೆ, ಅವ್ರಿಗೂ ಕೂಡ ಗೊತ್ತಾಗತ್ತೆ ಇನ್ನು ಇವ್ರ ಹತ್ರ ನಾನು ಏನೇ ಹೇಳಿದ್ರು ಇವಳು ಇವಳಿಗೆ ಇರಿಟೇಟ್ ಆಗಲ್ಲ ಅಂತ. ಸೊ ಹಾಗಾಗಿ ಮುಖವನ್ನ ನ್ಯೂಟ್ರಲ್ ಇಟ್ಕೊಂಡು ಹೂಗುಡ್ತಾ ಹೋಗಿ. ಮತ್ತೆ ಇನ್ನೊಂದು ಏನ್ ಏನಪ್ಪಾ ಅಂತ ಹೇಳಿದ್ರೆ, ಪದೇ ಪದೇ ಯಾವುದೋ ಒಂದು ವಿಷಯವಾಗಿ ಬಂದು ಮಾತಾಡ್ತಾ ಇದ್ರೆ ಅವಾಗ ಅವರಿಗೆ ಅರಿವು ಮೂಡಿಸಿ, ನಾನು ಕೂಡ ವಯಸ್ಸಾಗಿದೆ, ನಾನು ಮದುವೆ ಆಗಿದ್ದೀನಿ, ಮದುವೆ ವಯಸ್ಸಿಗೆ ಬಂದು ನನಗೂ ಬೆಳೆದಿರ್ತಕ್ಕಂತಹ ಮಕ್ಕಳಿದ್ದಾರೆ, ನಾನು ಇದನ್ನೆಲ್ಲ ಬ ತಿಳ್ಕೊಂಡಿದ್ದೀನಿ, ನನಗೆ ಅರಿವಿದೆ, ದಯವಿಟ್ಟು ನಮ್ಮ ಸಂಸಾರಕ್ಕೆ ಜಾ ಹೆಚ್ಚಾಗಿ ಅಡ್ವೈಸ್ ಮಾಡ್ಲಿಕ್ಕೆ ಹೋಗಬೇಡಿ, ನಮಗೆ ನಿಮ್ಮ ನಿಮ್ಮ ಒಪಿನಿಯನ್ನ ನಾವು ರೆಸ್ಪೆಕ್ಟ್ ಮಾಡ್ತೀವಿ, ಆದರೆ ನಮ್ಮ ನಿರ್ಧಾರವನ್ನ ನಮಗೆ ತಗೊಳ್ಳಿಕ್ಕೆ ಬಿಡಿ ಅಂತ ಹೇಳಿದಾಗ ಪದೇ ಪದೇ ಗಂಡ ಹೆಂಡತಿ ಇದನ್ನ ಹೇಳಿದಾಗ ಅವ್ರಿಗೇನಾಗುತ್ತೆ, ಹೌದು ಕೆಲವು ಸತಿ ಅಂತಾರೆ, ಓ ನಿಂಗೆ ಇವಾಗ ಹೆಂಡತಿ ಬಂದ್ಲು ಅದ್ ಬಂದ್ಲು ಅಂತ. ಆದ್ರೆ ಅದು ಆ ಕ್ಷಣಕ್ಕೆ ಇರುತ್ತೆ ಹೊರತು ಮತ್ತೆ ನಿಮ್ಮ ಜಗಳ, ನಿಮ್ಮ ನಡುವೆ ನಡೀತಕ್ಕಂತಹ ಜಗಳವನ್ನ ಅಪ್ಪ ಅಮ್ಮ ಅಲ್ಲ, ನಿಮ್ಮ ಮಕ್ಕಳ ಹತ್ರ ಕೂಡ ಗೊತ್ತಾಗೋ ರೀತಿ ಜಗಳ ಆಡಬೇಡಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಜಗಳ ಅಥವಾ ಮಾತುಕತೆ ಡಿಸ್ಕಷನ್ ಮಾಡಬೇಕು ಅಂತ ಅನ್ಸಿದಾಗ ವಾಕಿಂಗ್ ಹೋಗ್ತಾ ಮಾತಾಡಿ. ಇದನ್ನ ನಾನು ಎಷ್ಟೋ ಜನಕ್ಕೆ ಹೇಳಿದ್ದೀನಿ. ಅದು ಕೂಡ ಯಾಕಂತ ಹೇಳಿದ್ರೆ ನೋಡಿ, ಜಗತ್ತಿನ ಎಷ್ಟೋ ದೊಡ್ಡ ದೊಡ್ಡ ಲೀಡರ್ಸು ನಡೀತಾ ಮಾತಾಡ್ತಾರಂತೆ. ಯಾಕಂತ ಹೇಳಿದ್ರೆ ನಿಮ್ಮ ಕಾಗ್ನೇಟಿವ್ ಥಿಂಕಿಂಗ್ ಕೆಪಾಸಿಟಿ ತುಂಬಾ ಜಾಸ್ತಿ ಇರುತ್ತೆ. ಆಗ ನಿಮ್ಗೆ ಜೋರಾಗಿ ಬೀದಿಲಿ ಕಿರ್ಚಬೇಕು ಅಂತ ಅನ್ನೋ ಅನ್ಸಲ್ಲ, ಅರ್ಚ್ಬೇಕು ಅನ್ಸತ್ತು ಅನ್ಸೋದಿಲ್ಲ. ಅಥವಾ ಡಿಸಗ್ರಿಮೆಂಟ್ ಇದ್ರೆ ಅಲ್ಲೇ ಸರಿ ಹೋಗುತ್ತೆ. ಯಾಕಂತ ಹೇಳಿದ್ರೆ ಗಂಡ ಹೆಂಡತಿ ಜಗಳ ಅಂದ್ರೆ ಕೆಟ್ಟ ಕೆಟ್ಟ ರೀತಿಯಲ್ಲಿ ಮಾತಾಡೋದಲ್ಲ. ನಾವು ಎಲ್ಲರೂ ಜಗಳ ಆಡ್ತೀವಿ, ಜಗಳ ಆಡದೇ ಇರೋರಂಥ ಗಂಡ ಹೆಂಡತಿ ಇಲ್ ಇಲ್ವೇ ಇಲ್ಲ ಪ್ರಪಂಚದಲ್ಲಿ. ಜಗಳ ಎಲ್ಲಿರುತ್ತೆ ಅಲ್ಲಿ ಪ್ರೀತಿ ಇರುತ್ತೆ. ಆದ್ರೆ ಚೀರಾಡೋದು, ಒಬ್ರನ್ನೊಬ್ರು ಹೊಡಿಯೋದು ಬಡಿಯೋದು ಇದು ಮಾಡಬಾರ್ದು. ಯಾಕಂತ ಹೇಳಿದ್ರೆ ನಿಮ್ಮ ಡಿಸಗ್ರಿಮೆಂಟನ್ನು ನೀವು ಮಾತಾಡ್ಬೋದು, ಟೋನ್ ಆಫ್ ವಾಯ್ಸ್ ಚೇಂಜ್ ಆಗುತ್ತೆ. ಯಾಕಂತ ಹೇಳಿದ್ರೆ ಈಗ ನಾನು ನಿಮ್ಮ ಹತ್ರ ಮಾತಾಡುವಾಗ ಒಂದು ಟೋನ್ ಆಫ್ ವಾಯ್ಸ್ ಇರುತ್ತೆ, ಬೇರೆಯವ್ರ ಹತ್ರ ಮಾತಾಡುವಾಗ ಒಂದು ಟೋನ್ ಆಫ್ ವಾಯ್ಸ್ ಚೇಂಜ್ ಆಗೇ ಆಗುತ್ತೆ. ಎಲ್ಲರಿಗೂ ಸರ್ವೇ ಸಾಮಾನ್ಯ. ಆದರೆ ನಾವು ಅಗ್ರಿಮೆಂಟಲ್ಲಿರುವಾಗ ಕೆಟ್ಟ ಕೆಟ್ಟದಾಗಿ ಹೆಸರು ಕರೆಯೋದು ಅಥವಾ ಕೆಟ್ಟದಾಗಿ ಮಾತಾಡೋದು ಆ ಪಾರ್ಟ್ನರಿಗೆ ಡಿಸ್ರೆಸ್ಪೆಕ್ಟನ್ನು ತೋರಿಸ್ದಾಗತ್ತೆ. ಹಾಗಾಗಿ ನಿಮ್ಮ ಮದುವೆಯನ್ನು ಕಾಪಾಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ಮದುವೆ ಆಗೋದು ಸುಲಭ, ಆದರೆ ಮದುವೆಯನ್ನು ಕಾಪಾಡೋದಿದೆಯಲ್ಲ ಅದು ರಿಯಲ್ ಚಾಲೆಂಜಸ್. ಸೊ ನಿಮ್ಮ ಮದುವೆಯಲ್ಲಿ ಇಂಟರ್ಫಿಯರೆನ್ಸನ್ನು ಆಗಲಿಕ್ಕೆ ಬಿಡಬೇಡಿ. ಮತ್ತು ಅಷ್ಟೇ, ಯಾರೇ ನಿಮ್ಮ ಕೆಣಕಿದ್ರಿ ಸೆಟ್ ಮಾಡಿ ಒಂದು ತಿಳ್ಕೊಳ್ಳಿ, ಗಂಡ ಹೆಂಡತಿ ಅನ್ನೋದು ಒಂದು ಟೀಮ್, ಮಕ್ಕಳು, ಅತ್ತೆ ಮಾವ ಅಥವಾ ರಿಲೇಟಿವ್ಸ್ ಎಲ್ಲರೂ ಒಂದು ಸೆಕೆಂಡ್ ಸರ್ಕಲ್. ಸೊ ಒಂದು ಹೇಳ್ತೀನಿ, ಎಲ್ಲರೂ ಫಸ್ಟ್ ಇಡೀ ಫ್ಯಾಮಿಲಿಲಿ ಯಾರಿಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ಬೇಕಂತ ಹೇಳಿದ್ರೆ ನಿಮ್ಮ ಗಂಡನಿಗೆ ಅಥವಾ ನಿಮ್ಮ ಹೆಂಡತಿಗೆ. ನೋಡಿ, ಮಕ್ಕಳು ದೊಡ್ಡವರಾಗ್ತಾ ಬೆಳೀತಾ ಬೆಳೀತಾ ಅವ್ರ ಜೀವನವನ್ನು ಅವ್ರು ನೋಡ್ಕೋತಾ ಹೋಗ್ತಾರೆ. ನಾವು ಮದುವೆ ಯೌವನದಲ್ಲಿ ಬೇಕು, ಹೌದು, ಒಂದು ದೈಹಿಕ ಸುಖಕ್ಕೆ, ಆದರೆ ಎಮೋಷ್ನಲ್ ನೀಡ್ ಯಾಕಂತ ಹೇಳಿದ್ರೆ ಮನುಷ್ಯ ಭಾವನಾತ್ಮಕ ಜೀವಿ, ಮನುಷ್ಯನಿಗೆ ಯಾರಾದರೂ ಒಬ್ರು ಭಾವನೆ ಹಂಚ್ಕೊಳ್ಳಿಕ್ಕೆ ಬೇಕು. ಹಾಗಾಗಿ ನಾವು ಸಂಗಾತಿಯನ್ನು ಹುಡ್ಕೊಂಡು ಹೋಗ್ತೇವೆ ಅಲ್ವಾ? ಸೊ ಅಂಥದ್ರಲ್ಲಿ ನಮ್ಮ ಸಂಗಾತಿಯಾಗಿ ಬಂದಿರತಕ್ಕಂಥವ್ರನ್ನ ರೆಸ್ಪೆಕ್ಟ್ ಮಾಡಬೇಕು, ಅವರಿಗೆ ವ್ಯಾಲ್ಯೂ ಮಾಡಬೇಕು. ನೀವು ಹೆಚ್ಚಾಗಿ ನಿಮ್ಮ ಸಂಗಾತಿಗೆ ಟೈಮ್ ಕೊಡ್ತಾ ಹೋಗಿ. ಯಾಕಂತ ಹೇಳಿದಾಗ ನಿಮಗೆ ವಯಸ್ಸಾಗಿದ್ದ ಕಾಲಕ್ಕೆ ಇರೋದು ಅವರು ಅಲ್ವಾ? ಸೊ ಹಾಗಾಗಿ ಯಾರೇ ಆಗಿರಲಿ, ನಿಮ್ಮ ರಿಲೇಷನ್ಸ್ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಅವರು ಸೆಕೆಂಡ್ ಸರ್ಕಲಲ್ಲಿ ಬರ್ತಾರೆ. ಫಸ್ಟ್ ಸರ್ಕಲಲ್ಲಿ ಇರೋದು ನಿಮ್ಮ ಗಂಡ ಹೆಂಡತಿ. ನೀವು ಒಂದು ಟೀಮ್ ಮೆಂಬರ್ ಆಗಿ ಯಾವುದೇ ಥರ ಗಲಾಟೆ ಬರಲಿ, ಯಾವುದೇ ಥರ ಜಗಳ ಬರಲಿ, ನಿಮ್ಮಿಬ್ಬರ ಮಧ್ಯೆ ರಿಸಾಲ್ವ್ ಮಾಡ್ಕೋತಾ ಹೋಗಿ ಹೊರತು ಮೂರನೇವರಿಗೆ ಇಂಟರ್ಫಿಯರೆನ್ಸ್ ಕೊಡಬೇಡಿ. ಯಾಕಂತ ಹೇಳಿದ್ರೆ ಬೌಂಡ್ರೀಸ್ ಹಾಕೋದು ತುಂಬಾನೇ ಇಂಪಾರ್ಟೆಂಟ್. ಒಂದು ಸ್ವಲ್ಪ ದಿನ ಆದ್ಮೇಲೆ ನೀವು ಅನ್ಕೋತೀರ, ಅಯ್ಯೋ ಮುಂಚೆನೇ ನಾನು ಇದನ್ನೆಲ್ಲ ಹೇಳಬೇಕಿತ್ತು ನನ್ನ ಮತ್ತೆಗೆ ಅಂತ. ಆದರೆ ಅದನ್ನ ಹೇಳೋ ರೀತಿ ಇರುತ್ತೆ ಅಲ್ವಾ? ಅದೇ ನಾನು ನಿಮ್ಗೆ ಇವಾಗ ಹಿಂಗೆ ಬೈಕೊಂಡು ಮಾತಾಡಿದ್ರೆ ನಿಮ್ಗೆ ಕೇಳಬೇಕು ಅಂತ ಅನ್ಸುತ್ತೆ ನನ್ನ ಮಾತು? ಇಲ್ಲ ಅಲ್ಲ. ಸೊ ಟೋನ್ ಆಫ್ ವಾಯ್ಸು, ಮಾತಾಡೋ ರೀತಿ ಇದೆಯಲ್ಲ ಅದು ಇರುತ್ತೆ. ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ ಮೆಂಟಲ್ ಪೀಸ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಯಾರಾದರೂ ಪದೇ ಪದೇ ನಿಮಗೆ ಕೆಣಕ್ತಾ ಹೋಗ್ತಾ ಇದ್ರೆ ಅಥವಾ ಅದನ್ನ ಸಿಕ್ಕಾಪಟ್ಟೆ ಅದೇ ಒಂದು ವಿಷಯವನ್ನು ಎಳಿತಾ ಇದ್ರೆ ಅವರನ್ನ ಹೆಚ್ಚಾಗಿ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡ್ತಾ ಹೋಗಿ. ನಾನು ಕಟ್ ಆಫ್ ಮಾಡಿ ಅಂತ ಹೇಳ್ತಾ ಇಲ್ಲ, ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿ. ಯಾಕಂತ ಹೇಳಿದ್ರೆ ಅದು ಗೊತ್ತು ನಿಮಗೆ. ಇನ್ನೊಂದು ಹೇಳ್ತೀನಿ, ತುಂಬ ಜನ ಹೆಣ್ಮಕ್ಳು ಎಸ್ಪೆಷಲಿ ನಾನು ಒಳ್ಳೆ ಸೊಸೆ ಅನ್ಸ್ಕೋಬೇಕು, ಒಳ್ಳೆ ಹೆಂಡತಿ ಅನ್ಸ್ಕೋಬೇಕು ಅಂತ ಖಂಡಿತವಾಗ್ಲೂ ಈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಾಗ, ಯಾಕಂತ ಹೇಳಿದ್ರೆ ನಾನು ಮದುವೆ ಆದಾಗ ಇದೇ ಥರ ಒಂದು ಎಕ್ಸ್ಪೆಕ್ಟೇಷನಲ್ಲಿ ಇಟ್ಕೊಂಡು ನಾವು ಇನಿಷಿಯಲಿ ತುಂಬಾನೇ ಮೆಚ್ಚಲಿಕ್ಕೆ ಹೋಗ್ತೀವಿ. ಕೊನೆ ಕೊನೆಗೆ ನಮ್ಮ ಕೈಲಿ ಆಗದೆ ಇರುವಾಗ ಅವರು ಆ ಚೇಂಜನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ರೆಡಿ ಇರಲ್ಲ. ಸೊ ಹಾಗಾಗಿ ನಿಮ್ಮ ತನವನ್ನು ಸೆಲೆಬ್ರೇಟ್ ಮಾಡೋರ ಜೊತೆ ಇರಿ ಹೊರತು ಯಾರೋ ನಿಮ್ಮನ್ನ ಜಡ್ಜ್ ಮಾಡ್ತಾರೆ, ಅವರನ್ನ ಮೆಚ್ಚಿಸ್ಬೇಕು ಇವರನ್ನ ಮೆಚ್ಚಿಸ್ಬೇಕು ಅಂತ ಹೋಗ್ಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ನಮ್ಮ ಜೀವನ ಅನ್ನೋದು ತುಂಬ ತುಂಬ ಸಣ್ಣ ಜರ್ನಿ. ನಾನು ಅದೇ ಹೇಳ್ತಾ ಇರ್ತೀನಿ, ಎಂಥ ದೇವಾನು ದೇವತೆಗಳೇ ಜನಗಳನ್ನ ಮೆಚ್ಚಕ್ಕಾಗಲ್ವಂತೆ. ಅಂಥದ್ರಲ್ಲಿ ನಾವು ಮೈಕಶ್ಚಿತ್ ಮನುಷ್ಯರಾಗಿರೋರು ಯಾರನ್ನು ಮೆಚ್ಚಲಿಕ್ಕೆ ನಾವು ಇಲ್ಲಿ ಬಂದಿಲ್ಲ. ನಾವು ಬಂದಿರೋದಿಲ್ಲಿ ಒಂದೇ ಉದ್ದೇಶ, ನಾವು ಚೆನ್ನಾಗಿದ್ದು ನಮ್ಮ ಜೊತೆಲಿರೋರ್ನ ಚೆನ್ನಾಗಿಡ್ಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.